ಶ್ರೀ ಗುಳಿಗ ಸಾನಿಧ್ಯ ಮತ್ತು ಗುಳಿಗ ಬನ ಬೊಳುವಾಯಿ ಬೇಕೂರು ಇಲ್ಲಿ ಪ್ರತಿಷ್ಠಾ ವರ್ಧಂತಿ ದಿನಾಚರಣೆ ಮತ್ತು ವರ್ಷಾವಧಿ ಕೋಲವು ತಾರೀಕು ಇಪ್ಪತ್ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಬುಧವಾರದಂದು ಬಹಳ ವಿಜೃಂಭಣೆಯಿಂದ ಜರುಗಿತು. ಬೆಳಗ್ಗೆ ಒಂಬತ್ತರಿಂದ ಗಣಪತಿ ಹೋಮ, ಪುಣ್ಯಾಹ, ತಂಬಿಲ ಸೇವೆ, ರಾತ್ರಿ ಏಳರಿಂದ ಗುಳಿಗ ದೇವದ ಕೋಲ, ರಾತ್ರಿ ಹತ್ತು ಗಂಟೆಗೆ ಶ್ರೀ ಗುಳಿಗ ಸಾನ್ನಿಧ್ಯ ಸಮಿತಿ ಹಾಗೂ ಹಿರಣ್ಯ ಯುವಕ ವೃಂದ ಬೇಕೂರು ಸಹಕಾರದೊಂದಿಗೆ ತುಳುವೆರ ಉಡಲ್ ಜೋಡುಕಲ್ಲು ಕಲಾವಿದರಿಂದ tulu ಸಾಂಸಾರಿಕ ನಾಟಕ ಬಯ್ಯ ಮಲ್ಲಿಗೆ ಪ್ರದರ್ಶನಗೊಂಡಿತು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.